ಮಿತ್ರರೇ ನಮಸ್ಕಾರ. ನಾವಿವತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರಗಳು ಕೆಲಸ ಮಾಡ್ತಾವ ಅನ್ನುವಂಥದ್ದನ್ನ ನೋಡೋಣ. ಸಾಕಷ್ಟು ಜನ ಹೇಳ್ತಾರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರ ಕೆಲಸ ಮಾಡಲ್ಲ ಅಂತ ಹೇಳ್ಬಿಟ್ಟು. ಹಾಗಿದ್ರೆ ಬೃಹತ್ ಪಾರಾಶರ ಹೋರಾಶಾಸ್ತ್ರದಲ್ಲಿ ನಮಗೆ ಜ್ಯೋತಿಷ್ಯ ಶಾಸ್ತ್ರವನ್ನ ಕೊಟ್ಟಂತಹ ಋಷಿ ಪಾರಾಶರರು ಈ ಪರಿಹಾರಗಳ ಕುರಿತಾದಂತೆ ಏನು ಹೇಳಿದರೆ ಅನ್ನುವಂಥದ್ದನ್ನು ಕೂಡ ನೋಡ್ತಾ ಹೋಗೋಣ. ಮತ್ತು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಈ ಒಂದು ಪರಿಹಾರಗಳ ಕುರಿತಾದಂತೆ ಏನಿದೆ ಅನ್ನುವಂಥದ್ದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಮಿತ್ರರೇ, ಕೆಲವರು ಹೇಳ್ತಾರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರ ಕೆಲಸ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಹಾಗಿದ್ರೆ ಪರಿಹಾರ ಕೆಲಸ ಮಾಡಲ್ಲ ಅಂತ ಹೇಳಿದ್ರೆ ಋಷಿ ಪಾರಾಶರರು ಬೃಹತ್ ಪಾರಾಶರ ಹೋರಾಶಾಸ್ತ್ರದಲ್ಲಿ ರೆಮಿಡಿ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ ಯಾವುದೇ ಪರಿಹಾರಗಳಿಲ್ಲ, ನೀನ್ ಮಾಡಿದೆ ನೀನ್ ಅದನ್ನು ಅನುಭವಿಸು ಅಂತ ಹೇಳ್ಬಿಟ್ಟು ಬರೀತಿದ್ರು. ಬಟ್ ಅವ್ರು ಹಾಗೆ ಮಾಡ್ಲಿಲ್ಲ, ಕೆಲವೊಂದಿಷ್ಟು ಪರಿಹಾರಗಳನ್ನ ಮೆನ್ಷನ್ ಮಾಡಿದ್ದಾರೆ. ಹಾ, ಬಟ್ ಅಗೇನ್ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಬೃಹತ್ ಪಾರಾಶರ ಹೋರಾಶಾಸ್ತ್ರ ಚಾಪ್ಟರ್ ಹತ್ತರಲ್ಲಿ ಆಂಟಿಡೋಟ್ಸ್ ಫಾರ್ ಈವಿಲ್ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಕಾಂಬಿನೇಷನ್ ಗಳನ್ನ ಮೆನ್ಷನ್ ಮಾಡ್ತಾರೆ. ಈ ಈ ಕಾಂಬಿನೇಷನ್ ಗಳಿತ್ತು ಅಂತ ಹೇಳಿದ್ರೆ ಈ ಈ ಪರಿಹಾರಗಳು ಕೆಲಸ ಮಾಡ್ತವೆ ಅಂತ ಹೇಳ್ಬಿಟ್ಟು ಅವರು ಒಂದ್ ಕಡೆ ಹೇಳ್ತಾ ಹೋಗ್ತಾರೆ. ಇದ್ರ ಅರ್ಥ ಏನು, ಈ ಕಾಂಬಿನೇಷನ್ ಇದ್ದು ಈ ಪರಿಹಾರ ಮಾಡಿದ್ರೆ ಕೆಲಸ ಆಗುತ್ತೆ ಅನ್ನುವಂಥದ್ದು. ಇನ್ನು ಎರಡನೆಯದಾಗಿ ಇನ್ ಜನರಲ್ ಆಗಿ ಕೆಲವೊಮ್ಮೆ ದಶೆಗಳು ಹಿಂಗಿಂಗಿತ್ತು ಅಂತ ಹೇಳಿದ್ರೆ ಈ ಈ ಪರಿಹಾರಗಳು ಮಾಡ್ತು ಅಂತ ಹೇಳಿದ್ರೆ ಕೆಲಸ ಆಗುತ್ತೆ ಅಂತ ಕೂಡ ಅವ್ರು ಹೇಳ್ತಾರೆ. ಮಿತ್ರರೇ, ಸಾಕಷ್ಟು ಜನ ಕೇಳಿದ್ರಿ ಪರಿಹಾರಗಳಲ್ಲಿ ಶ್ರೇಷ್ಠ ಯಾವುದು, ಗ್ರಹ ಸ್ತೋತ್ರಗಳ ಪರಿಹಾರ ಬಗ್ಗೆ ಮಾತಾಡಿ ಅಂತ ಹೇಳ್ಬಿಟ್ಟು ಕೇಳಿದ್ರಿ. ಈ ಒಂದು ಪರಿಹಾರಗಳ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ ಬೃಹತ್ ಪಾರಶಾಸ್ತ್ರದಲ್ಲಿ ಸಾಕಷ್ಟು ಪರಿಹಾರಗಳನ್ನ ಮೆನ್ಷನ್ ಮಾಡ್ತಾರೆ. ಅದರಲ್ಲಿ ಒಂದು ಪಾರ್ಟು ದಾನಗಳು, ಅಂದ್ರೆ ಬೇರೆಯವರಿಗೆ ಕೊಡುವಂತದ್ರ ಬಗ್ಗೆ ಮಾತಾಡ್ತಾರೆ. ಅದರಲ್ಲಿ ಅವರು ಎಸ್ಪೆಷಲಿ ಮಾತಾಡುವಂತದ್ದು ಚಿನ್ನದ ದಾನವನ್ನ ಮಾತಾಡ್ತಾರೆ. ಮಿತ್ರರೇ, ಚಿನ್ನದ ಶ್ರೇಷ್ಠತೆ ಬಗ್ಗೆ ಬೇರೆ ಯಾವಾಗ್ಲಾರು ಮಾತಾಡ್ತೀನಿ. ಅದಷ್ಟಲ್ಲದೆ ಅದು ಶ್ರೇಷ್ಠವಾದಂತದ್ದು ಕರ್ಸ್ಕೊಂಡಿಲ್ಲ. ಚಿನ್ನಕ್ಕಿಂತ ಶ್ರೇಷ್ಠವಾದದ್ದು ಇವತ್ತು ಡೈಮಂಡ್ ಇದೆ, ಜಾಸ್ತಿ ದುಡ್ಡಿದ್ದು. ಬಟ್ ಚಿನ್ನಕ್ಕೆ ಅದರದೇ ಆದಂತಹ ಒಂದು ಮೀನಿಂಗ್ ಇದೆ, ಅದನ್ನ ಯಾವಾಗಾರು ಮಾತಾಡ್ತೀನಿ. ಆ ಚಿನ್ನದ್ದು ಎಸ್ಪೆಷಲಿ ಅವ್ರು ಯಾವ್ದನ್ನ ಹೇಳ್ತಾರೆ ಅಂತ ಹೇಳಿದ್ರೆ ಆ ಗ್ರಹಗಳ ಅಧಿದೇವತೆ ಅಥವಾ ದೇವರಿನ ಒಂದು ಚಿನ್ನದ ಒಂದಿಷ್ಟು ಮೆನ್ಷನ್ ಮಾಡ್ತಾರೆ, ಇಷ್ಟು ವೆಯ್ಟ್ ಅಲ್ಲಿ ಇರಬೇಕು, ಅವನ್ನ ಬ್ರಾಹ್ಮಣನಿಗೆ ಸತ್ಪಾತ್ರರಿಗೆ ದಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡ್ತಾರೆ. ಅದು ಬಿಟ್ರೆ ಗೋವುಗಳು, ಹಸುಗಳು ಇವುಗಳನ್ನ ದಾನ ಮಾಡಬೇಕು ಅಂತ ಮೆನ್ಷನ್ ಮಾಡ್ತಾರೆ. ಮತ್ತು ಇದಿಷ್ಟು ದಾನದ ಪಾರ್ಟಡಿ, ಅಂದ್ರೆ ನೀವು ಬೇರೆಯವ್ರಿಗೆ ಕೊಡೋದು ಅಂತ ಬಂತು ಅಂತ ಹೇಳಿದ್ರೆ ನೀವ್ ಏನ್ ಮಾಡಬಹುದು ಅಂತ ಬಂತು ಅಂತ ಹೇಳಿದ್ರೆ ಹೋಮ ಹವನಗಳ ಬಗ್ಗೆ ಅವರು ಮಾತಾಡ್ತಾರೆ. ಅದು ಬಿಡ್ತು ಅಂತ ಹೇಳಿದ್ರೆ ಸ್ತೋತ್ರಗಳ ಬಗ್ಗೆ ಮಾತಾಡ್ತಾ ಹೋಗ್ತಾರೆ, ಗ್ರಹ ಸ್ತೋತ್ರಗಳ ಬಗ್ಗೆ ಮಾತಾಡ್ತಾರೆ ಮತ್ತು ಗ್ರಹದ ಅಧಿದೇವತೆಗಳ ಸ್ತೋತ್ರಗಳ ಬಗ್ಗೆನೂ ಮಾತಾಡ್ತಾರೆ. ಉದಾಹರಣೆಗೆ ಹೇಳ್ಬೇಕಂತ ಹೇಳಿದ್ರೆ ಶುಕ್ರನ ಅಧಿದೇವತೆ ಆದದ್ದು ಯಾರು ಅಂತ ಹೇಳಿದ್ರೆ ದೇವಿ ದುರ್ಗೆ ಆರಾಧನೆ ಅಥವಾ ಲಕ್ಷ್ಮಿ, ಅಥವಾ ಶಿವನ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ ಗುರುಗ್ರಹ, ಕೆಲವೊಮ್ಮೆ ಸೂರ್ಯ, ವಿಷ್ಣು, ಬುಧ ಗ್ರಹದ ಅಧಿದೇವತೆ. ಸೊ ಈ ರೀತಿ ಅಧಿದೇವತೆಗಳನ್ನು ಕೂಡ ಅವರು ಮೆನ್ಷನ್ ಮಾಡ್ತಾರೆ ರೆಮಿಡಿಯಲ್ಲಿ, ಗ್ರಹವನ್ನ ಹೊರತುಪಡಿಸಿ ಕೂಡ. ಯಾಕೆ ಅಂತ ಹೇಳಿದ್ರೆ ಗ್ರಹಕ್ಕೂ ಕೂಡ ಕೆಲವೊಂದಿಷ್ಟು ಜಪಗಳಿರ್ತವೆ. ಆದ್ರಿಂದ ಮಿತ್ರರೇ, ಇದಿಷ್ಟು ರೆಮಿಡಿಯ ಕುರಿತಾದಂತಾಗಿತ್ತು. ಬಟ್ ಈಗ ನಾನು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಏನು ರೆಮಿಡಿಗಳ ಜೊತೆ ಇರುವಂತದ್ದು ಕೂಡ ಮಾತಾಡ್ತಾ ಹೋಗ್ತೀನಿ. ಮಿತ್ರರೇ, ನಾನು ಕಂಡ್ಕೊಂಡಿದ್ದೇನಂತ ಹೇಳಿದ್ರೆ ಜನ ಯಾವಾಗ ರೆಮಿಡಿ ಮಾಡಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಯಾವಾಗ ಅವರ ಸಮಸ್ಯೆ ತಲೆ ಹೋಗುವ ಮಟ್ಟವನ್ನ ತಲುಪುತ್ತೋ ಆಗ ಮಾತ್ರ ಬರ್ತಾರೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ ಸಣ್ಣ ಪುಟ್ಟ ರೆಮಿಡಿಗಳು ಎಲ್ಲರೂ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗುವಂತದ್ದು ಅಥವಾ ಸಣ್ಣ ಪುಟ್ಟ ದಾನ, ಅವ್ಯಾವು ಕೈ ಹಿಡಿದೇ ಇದ್ದಾಗಲೇ ಅವರು ದೊಡ್ಡ ದೊಡ್ಡ ರೆಮಿಡಿಗಳು ಅಥವಾ ಜ್ಯೋತಿಷ್ಯ ಹತ್ರ ಬರೋದು. ಇದ್ರ ಅರ್ಥ ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಕಷ್ಟ ಐನೂರು ಗ್ರಾಮ್ ಇತ್ತು ಅಂತ ಹೇಳಿದ್ರೆ ನೀವು ಐದು ಗ್ರಾಮು ಐವತ್ತು ಗ್ರಾಮು ರೆಮಿಡಿ ಮಾಡ್ತು ಅಂತ ಹೇಳಿದ್ರೆ ಅದು ಕೆಲಸ ಮಾಡೋದಿಲ್ಲ ಅಂತ. ಅದಾದ ತಕ್ಷಣ ಯಾರನ್ನು ಡೈರೆಕ್ಟ್ ಆಗಿ ಕನ್ಕ್ಲೂಷನ್ ಬರಕ್ಕಾಗಲ್ಲ, ಓಕೆ ರೆಮಿಡಿಗಳು ಕೆಲಸ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ನಾನು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಂದ ನೋಡಿದ್ದಂತ ಹೇಳಿದ್ರೆ, ಮನುಷ್ಯನಿಗೆ ಕೆಟ್ಟ ಕಾಲ ಯೂಶಲಿ ಒಂದು ಮೂರು ಐದು ಹತ್ತು ವರ್ಷ ಹದಿನೈದು ವರ್ಷ ಬಂತು ಅಂತ ಹೇಳಿದ್ರೆ ಅಂತಹ ಸಮಯದಲ್ಲಿ ಆತನ ರೆಮಿಡಿಗಳು ಅಷ್ಟು ಸುಲಭವಾಗಿ ರಿಸಲ್ಟ್ ಕೊಡೋದಿಲ್ಲ ಅನ್ನುವಂಥದ್ದು ನಾನು ಅಬ್ಸರ್ವ್ ಮಾಡಿದೆ. ರಿಸಲ್ಟ್ ಕೊಡೋದಿಲ್ಲ ಅಂತ ಅಲ್ಲ, ರಿಸಲ್ಟ್ ಕೊಟ್ಟರು ನಿಮಗೆ ಕಾಣೋದಿಲ್ಲ ಅದು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಕಷ್ಟ ಅಷ್ಟಿರುತ್ತೆ. ಬಟ್ ಎಲ್ಲದಕ್ಕಿಂತ ಬೆಸ್ಟ್ ರೆಮಿಡಿ ನಾನು ನೋಡಿದ್ದು ಅಂತ ಹೇಳಿದ್ರೆ, ಮನುಷ್ಯನಿಗೆ ಒಂದು ಒಳ್ಳೆ ಕಾಲ ಅಂತ ಇರುತ್ತೆ, ಒಂದು ಕೆಟ್ಟ ಕಾಲ ಅಂತ ಇರುತ್ತೆ. ಯಾವಾಗ ಮನುಷ್ಯ ತನ್ನ ಒಳ್ಳೆ ಕಾಲದಲ್ಲಿ ಅದ್ರ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಅನ್ನುವಂತಹ ಸಮಯದಲ್ಲಿ ರೆಮಿಡಿಗಳಾದಂತಹ ದಾನಗಳು ಮತ್ತು ಈ ಸ್ತೋತ್ರಗಳು, ಬೇರೆ ಮುಂದೆ ಹೇಳ್ತೀನಿ ಏನ್ ರೆಮಿಡಿ ಮಾಡ್ಬೇಕಂತೇಳಿ, ಇದನ್ನ ಯಾವಾಗ ಮಾಡ್ತಾನೋ ಆಗ ಈ ಕೆಟ್ಟ ಕರ್ಮಗಳ ಒಂದು ರಿಸಲ್ಟ್ ಏನಿರುತ್ತೆ, ಕರ್ಮಗಳೆಲ್ಲದೂ ದಶಕ್ಕೆ ರಿಲೇಟೆಡ್ ಆಗಿರ್ತವೆ. ಯಾಕೆಂತ ಹೇಳಿದ್ರೆ ದಶಕಾಲ, ಆ ಸಮಯದಲ್ಲಿ ಆ ಒಂದು ಕರ್ಮದ ಮೊಳಕೆ ಒಡೆದು ಆ ಸೀಡು ನಿಮಗೆ ರಿಸಲ್ಟ್ ಕೊಡುತ್ತೆ. ಬಟ್ ನೀವು ಯಾವಾಗ ನಿಮ್ಮ ಒಳ್ಳೆ ಸಮಯದಲ್ಲಿ ರೆಮಿಡಿ ಮಾಡ್ತಾ ಹೋಗ್ತಿರೋ ನಿಮ್ಮ ಒಳ್ಳೇದು ಇನ್ಕ್ರೀಸ್ ಆಗುತ್ತೆ. ಅಟ್ the same time ಯಾವಾಗ ಮುಂದೆ ಕೆಟ್ಟದಾಗದಿರುತ್ತೋ ಅದನ್ನ ಸಪ್ರೆಸ್ ಕೂಡ ಮಾಡ್ತಾ ಹೋಗುತ್ತೆ. ಸೊ ಇದು ನೀವು ಯೂಶಲಿ ನಿಮ್ಮ ಟೈಮ್ ಚೆನ್ನಾಗಿದೆ, ನಾನು ಏನು ಮಾಡಿದ್ರು ಏನ್ ಕೈ ಹಾಕಿದ್ರು ಆಗುತ್ತೆ ಅನ್ನೋ ಸಮಯದಲ್ಲಿ ಎಂಜಾಯ್ ಮಾಡದಲೇ ರೆಮಿಡಿಗಳನ್ನ ಮಾಡ್ಬೇಕಾಗತ್ತೆ. ಇನ್ನ ಕೆಲವರು ಕೆಟ್ಟ ಟೈಮಲ್ಲಿ ರೆಮಿಡಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂತವ್ರಿಗೆ ನನ್ನ ಸಜೆಷನ್ ಏನು ಅಂತ ಹೇಳಿದ್ರೆ, ನಿಮ್ಮ ರೆಮಿಡಿಗಳು ಮೂರ್ ದಿನನೋ ಆರು ದಿನನೋ ಹದಿನೈದು ದಿನನೋ ಇಪ್ಪತ್ತು ದಿನನೋ ನಲವತ್ತು ದಿನಕ್ಕೆ ವರ್ಕ್ ಆಗಲ್ಲ, ತಿಂಗಳಾನ್ಗಟ್ಲೆ ಮಾಡ್ಬೇಕಾಗತ್ತೆ. ಎಸ್ಪೆಷಲಿ ದೊಡ್ಡ ದಶೆಗಳಾದಂತಹ ಶನಿ ಮತ್ತು rahu ದಶೆ ಹದಿನೆಂಟು ಹತ್ತೊಂಬತ್ತು ವರ್ಷಗಳಿರ್ತವೆ. ಅವು ಜಾತಕದಲ್ಲಿ ದುಷ್ಟಾನದಲ್ಲಿ ಪ್ಲೇಸ್ ಆಗಿ ಅಫ್ಲಿಕ್ಷನ್ ಒಳಗಾಗಿತ್ತು ಅಂತ ಹೇಳಿದ್ರೆ ಮಿನಿಮಮ್ the ನೀವು ಮಾಡ್ಬೇಕಾದಂತಹ ರೆಮಿಡಿನೇ ಆರು ತಿಂಗಳು ಮೇಲೆ ಇರಬೇಕಾಗುತ್ತೆ. ಆರು ತಿಂಗಳು ಮಿನಿಮಮ್. ಅದಾದ ನಂತರ ನೀವು ಒಂದು ವರ್ಷ ಈ ರೀತಿ ಮಾಡಬೇಕಾಗಿ ಇರ್ತದೆ. ಮಿತ್ರರೇ, ರೆಮಿಡಿಗಳಲ್ಲೇ ಶ್ರೇಷ್ಠ ರೆಮಿಡಿ ನಾನು ಕಂಡುಕೊಂಡಿದ್ದೇನಂತ ಹೇಳಿದ್ರೆ ಮತ್ತು ಸೇಫೆಸ್ಟ್ ರೆಮಿಡಿ. ಯಾಕೆ ಅಂತ ಹೇಳಿದ್ರೆ ರೆಮಿಡಿಗಳನ್ನ ನೀವು ಸತ್ಪಾತ್ರರಿಗೆ ದಾನ ಮಾಡದೆ ಹೋಯ್ತು ಅಂತ ಹೇಳಿದ್ರೆ, ಅವರು ನೀವು ಕೊಟ್ಟಿರುವಂತಹ ರಿಸೋರ್ಸಸ್ ನ ಕೆಟ್ಟದಾಗಿ ಬಳಸ್ಕೊಂಟು ಅಂತ ಹೇಳಿದ್ರೆ ಅಗೈನ್ ಅದರಿಂದ ಬರುವಂತಹ ಒಂದಿಷ್ಟು ನೆಗೆಟಿವ್ ಕರ್ಮವನ್ನು ನೀವು ತಗೊಂಡು ಅನುಭವಿಸಬೇಕಾಗತ್ತೆ. ಸೊ ರೆಮಿಡಿಗಳಲ್ಲಿ ಶ್ರೇಷ್ಠ ರೆಮಿಡಿ ಎರಡಿದೆ ಅಷ್ಟೇನೆ. ಅದ್ಯಾವುದು ಅಂತ ಹೇಳಿದ್ರೆ, ಬೃಹತ್ ಪರಶರ ಹೋರಾಶಾಸ್ತ್ರದಲ್ಲೂ ಸಹಸ್ರನಾಮಗಳ ಬಗ್ಗೆ ಬಹಳ ಮೆನ್ಷನ್ ಮಾಡ್ತಾರೆ ಅವರು. ಬುಧ ಇತ್ಯಾದಿ ತೊಂದರೆಗಳಿತ್ತು ಅಂತ ಹೇಳಿದ್ರೆ, ರಿಸೋರ್ಸಸ್ ತೊಂದರೆ ಇತ್ತು ಅಂತ ಹೇಳಿದ್ರೆ ವಿಷ್ಣುವಿನ ಸಹಸ್ರನಾಮವನ್ನ ಸಜೆಸ್ಟ್ ಮಾಡ್ತಾರೆ. ಆರೋಗ್ಯ ಸಮಸ್ಯೆ ಸರಿ ಇಲ್ಲ ಅಥವಾ ಕರ್ಮ ಋಣಾನುಬಂಧಕ್ಕೆ ಸಂಬಂಧಪಟ್ಟಿದ್ದಾಗಿತ್ತು ಅಂತ ಹೇಳಿದ್ರೆ ಶಿವನ ಸಹಸ್ರನಾಮವನ್ನ ಸಜೆಸ್ಟ್ ಮಾಡ್ತಾರೆ. ಸೊ ನಾ ಅದಕ್ಕೆ ನನ್ನ ಸಬ್ಸ್ಕ್ರೈಬರ್ಗಳೇನಾದ್ರು ಪ್ರಾಬ್ಲಮ್ ಕೇಳ್ತು ಅಂತ ಹೇಳಿದ್ರೆ ಯೂಶುವಲ್ ಆಗಿ ನಾಮ ಜಪವನ್ನ ಮಾಡಿ ಅಂತ ಹೇಳ್ತೀನಿ, ಅಥವಾ ಸಹಸ್ರನಾಮವನ್ನ ಮಾಡಿ ಅಂತ ಹೇಳ್ತೀನಿ. ಯಾವಾಗ ಮನುಷ್ಯ ನಾಮ ಜಪ ಸಹಸ್ರನಾಮಗಳನ್ನ ಮಾಡ್ತಾ ಹೋಗ್ತಾನೋ ಆಗ ಆತನಿಗೆ ರೆಮಿಡಿ ಬರ್ತಾ ಹೋಗುತ್ತೆ. ಯಾಕೆ ನಾನು ಗ್ರಹಗಳ ಸ್ತೋತ್ರವನ್ನ ಹೇಳೋದಿಲ್ಲ ಅಂತ ಹೇಳಿದ್ರೆ, ಗ್ರಹ ಪ್ರಾಬ್ಲಮ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಗ್ರಹ ಸ್ತೋತ್ರಗಳು ಮಾಡ್ತು ಅಂತ ಹೇಳಿದ್ರೆ ಫೈನ್, ತೊಂದರೆ ಇಲ್ಲ, ರಿಲೀಫ್ ಬರ್ತದೆ. ಆದ್ರೆ ಯೂಶುವಲಿ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೇಕಂತ ಹೇಳಿದ್ರೆ ಗ್ರಹ ಯೋಗಗಳು ನಿಮಗೆ ಬಹಳ ಮುಖ್ಯ ಆಗುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದು ಗ್ರಹ ಯೋಗಗಳು. ಗ್ರಹ ಯೋಗಗಳು ಯಾವಾಗ ಕ್ರಿಯೇಟ್ ಆಗ್ತವೆ ಅಂತ ಹೇಳಿದ್ರೆ, ಯೋಗ ಅಂದ್ರೆ ಎರಡಕ್ಕಿಂತ ಹೆಚ್ಚು ಪ್ಲಾನೆಟ್ ಬಂತು ಅಂತ ಹೇಳಿದ್ರೆ, ಸೊ ನೀವು ಅವಾಗ ಅಂತ ಸಮಯದಲ್ಲಿ ಯಾವ ಗ್ರಹಕ್ಕೆ ರೆಮಿಡಿ ಮಾಡ್ಕೊಂಡು ಕೂತ್ಕೋತೀರಾ, ಆ ಗ್ರಹಕ್ಕೋ ಈ ಗ್ರಹಕ್ಕೋ ಅಂತ ಹೇಳ್ಬಿಟ್ಟು. ಮತ್ತೆ ಅದು ಅಲ್ಲದೆ ಅದು ಬಹಳ ಟೈಮ್ ಕೂಡ ತಗೊಳ್ಳುವಂತದ್ದಾಗಿರ್ತದೆ. ಆದ್ರಿಂದ ನಾಮ ಜಪಗಳು ಮತ್ತು ಸಹಸ್ರನಾಮಗಳು ಅಂದ್ರೆ ಗ್ರಹದ ಅಧಿದೇವತೆಗಳಿದೆಯಲ್ಲ ಅವುಗಳ ಒಂದು ನಾಮಸ್ಮರಣೆಗಳು ಅಥವಾ ಸಹಸ್ರನಾಮಗಳು ಬಹಳ ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತಾ ಹೋಗ್ತವೆ. ಅದಿಲ್ದರ ದಾನಗಳ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ ಯೂಶಲಿ ಎಲ್ರಿಗೂ ಸತ್ಪತ್ರ ಸಿಗೋದಿಲ್ಲ. ಬಟ್ ಅದರಲ್ಲೂ ಒಳ್ಳೆಯ ದಾನ ಫಾರ್ಮ್ ಏನಂತ ಹೇಳಿದ್ರೆ ಅನ್ನದಾನ. ಯಾಕೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಗೆ ನೀವು ಅನ್ನದಾನ ಮಾಡ್ತು ಅಂತ ಹೇಳಿದ್ರೆ ನಿಮ್ಮ ಕಣ್ಣು ಮುಂದೆನೆ ಆತ ತಿಂತಾನೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಸಿಕ್ಕತ್ತೆ. ಅನ್ನದಾನದಲ್ಲಿ ಒಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ವ್ಯಕ್ತಿ ಅದನ್ನ ಕೆಟ್ಟದಾಗ ಉಪಯೋಗಿಸ್ಕೊಳ್ಳೋಕೆ ಬರೋದಿಲ್ಲ. ಯೂಶಲಿ ಮೋಸ್ಟ್ಲಿ ಅಲ್ಲೇ ಕನ್ಸ್ಯೂಮ್ ಮಾಡ್ತಾರೆ ಅಥವಾ ಮನೆಗೆ ಹೋಗಿ ತಗೊಂಡು ತಿನ್ನೋದ್ರಿಂದ ಅದನ್ನ ಒಂದು ಕೆಟ್ಟದಕ್ಕೆ ಬಳಸ್ಕೊಳ್ಳುವಂತಹ ಸಾಧ್ಯತೆ ಕಡಿಮೆ ಇರ್ತದೆ. ಸೊ ಅನ್ನದಾನವನ್ನ ಮತ್ತು ಎರಡನೇದಾಗಿ ನಾಮಸ್ಮರಣೆ ಅಥವಾ ಸಹಸ್ರನಾಮ ಹೇಳೋದು ಈ ಒಂದು ಬೆಸ್ಟ್ ಫಾರ್ಮ್ ಆಫ್ ರೆಮಿಡಿಗಳಾಗಿರ್ತವೆ. ಮತ್ತು ಎಗೈನ್ ರೆಮಿಡಿಗಳು ನಿಮ್ಮ ಸಮಸ್ಯೆ ದೊಡ್ಡದಾಗಿತ್ತು ಅಂತ ಹೇಳಿದ್ರೆ ಅದನ್ನ ಸಾಕಷ್ಟು ಸಮಯ ಮಾಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ರೆಮಿಡಿಗಳು ನಿಮಗೆ ಆ ಫಲ ಅಷ್ಟು ಸುಲಭವಾಗಿ ಕಾಣಿಸ್ಕೊಳ್ಳೋದಿಲ್ಲ. ಮಿತ್ರರು, ಇದಿಷ್ಟು ರೆಮಿಡಿಗೆ ಸಂಬಂಧಪಟ್ಟಂತಹ ಮತ್ತು ನನ್ನ ಎಕ್ಸ್ಪೀರಿಯನ್ಸ್ ರೆಮಿಡಿಗಳ ಕುರಿತಂತಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.